ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರದ Gruhalakshmi Yojana ಅಂದರೆ ಮಹಿಳೆಯರಿಗಾಗಿಯೇ ತಂದ ದೊಡ್ಡ ಬೆಂಬಲ. ತಿಂಗಳಿಗೆ 2000 ರೂಪಾಯಿ ನೇರವಾಗಿ ಖಾತೆಗೆ ಜಮಾ ಆಗುವುದು ಅನೇಕ ಕುಟುಂಬಗಳ ಆರ್ಥಿಕ ಭಾರ ಕಡಿಮೆ ಮಾಡುತ್ತದೆ. ಇತ್ತೀಚೆಗೆ ಮೊನ್ನೆ ಸರ್ಕಾರ ಹೊಸ ಹಂತದ ಹಣವನ್ನು ಬಿಡುಗಡೆ ಮಾಡಿದೆ. ಹಲವರಿಗೆ ಬಂದಿರೋದು ಖುಷಿಯಾಗಿದೆ. ಆದರೆ ಕೆಲವರಿಗೆ ಇನ್ನೂ ಕೂಡ Gruhalakshmi ಯೋಜನೆಯ ಹಣ ಬಾರದೆ ಕಂಗಾಲಾಗಿದ್ದಾರೆ. ಹಣ ಬಾರದೇ ಇದ್ದರೆ ಬೇಸರ ಆಗೋದು ಸಹಜ. ಆದರೆ ಆತಂಕ ಬೇಡ. ಕೆಲವು ಸರಳ ಕ್ರಮಗಳನ್ನು ಮಾಡಿದರೆ ನಿಮ್ಮ ಹಣ ಕೂಡ ಬೇಗ ಖಾತೆಗೆ ಬರುವ ಸಾಧ್ಯತೆ ಇದೆ. ಹಾಗಾಗಿ ನಾವು ಹೇಳುವಂತಹ ಎಲ್ಲ ಕೆಲಸಗಳನ್ನು ಸರಿಯಾಗಿ ಮಾಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಇರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಈ ಕೂಡಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತು ನಿಮ್ಮ ಊರಿನಲ್ಲಿ ಇದಾಗಲೇ Gruhalakshmi ಯೋಜನೆಯ ಕಡೆಯಿಂದ 2000 ರೂಪಾಯಿ ಹಣ ಬಂದಿದ್ದರೆ ನಿಮ್ಮ ಊರನ್ನು ಕೆಳಗಡೆ ಕಾಮೆಂಟ್ ಮಾಡಿ ಮತ್ತು ಯಾವ ಮಹಿಳೆಯರಿಗೆ ಯಾವ ಊರಲ್ಲಿ ಇದುವರೆಗೂ ಕೂಡ ಈವರೆಗೂ ಕೂಡ ನಿಮಗೆ Gruhalakshmi ಯೋಜನೆಯ ಹಣ ಬಂದಿಲ್ಲ ಅಂಥವರು ಕೂಡ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಊರನ್ನು ತಿಳಿಸಿ. ಸ್ನೇಹಿತರೆ, ಹಣ ಬಂದಿದೆಯಾ ಇಲ್ಲವಾ ಅನ್ನೋದನ್ನು ಮೊದಲು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡಿ. ಕೆಲವೊಮ್ಮೆ SMS ಬರದೇ ಇದ್ದರೂ ಕೂಡ ಹಣ ನಿಮ್ಮ ಖಾತೆಗೆ ಜಮಾ ಆಗಿರಬಹುದು. ಹಾಗಾಗಿ ನಿಮ್ಮ ಒಂದು ಮೊಬೈಲ್ನಲ್ಲಿ ಫೋನ್ಪೇ ಅಥವಾ ಗೂಗಲ್ ಪೇ ಅಥವಾ Paytm ಮೂಲಕ ಬ್ಯಾಲೆನ್ಸನ್ನು ಚೆಕ್ ಮಾಡಬಹುದು. ನಿಮ್ಮ ಬಳಿ ಸ್ಕ್ರೀನ್ ಟಚ್ ಮೊಬೈಲ್ ಇಲ್ಲವೆಂದರೆ ನೀವು ನಿಮ್ಮ ಒಂದು ಬ್ಯಾಂಕ್ಗೆ ವಿಸಿಟ್ ಮಾಡಿ ಅಲ್ಲಿ ನಿಮ್ಮ ಒಂದು ಪಾಸ್ಬುಕ್ನ ಚೆಕ್ ಮಾಡಿ ನಿಮ್ಮ ಒಂದು ಬ್ಯಾಂಕ್ನ ಬ್ಯಾಲೆನ್ಸನ್ನು ಕೂಡ ನೀವು ಚೆಕ್ ಮಾಡಿಕೊಳ್ಳಬಹುದು. ಕೆಲವೊಮ್ಮೆ ಬ್ಯಾಂಕ್ ಪ್ರೊಸೆಸಿಂಗ್ನಿಂದಾಗಿ ಒಂದೆರಡು ದಿನ ತಡವಾಗಬಹುದು. ಹಣ ಬಿಡುಗಡೆಯಾದ ದಿನದಿಂದ ನಿಮ್ಮ ಬ್ಯಾಂಕ್ಗೆ ಬರುವವರೆಗೂ ಕೆಲವೊಮ್ಮೆ 3ರಿಂದ 5 ದಿನಗಳು ಹಿಡಿಯಬಹುದು. ವಿಶೇಷವಾಗಿ ಸರ್ಕಾರಿ ರಜೆಗಳ ಸಮಯದಲ್ಲಿ ಸ್ವಲ್ಪ ತಡವಾಗಬಹುದು. Gruhalakshmi Yojana ಅನೇಕ ಮಹಿಳೆಯರಿಗೆ ನೆರವಾಗುತ್ತಿರುವುದು ಖಂಡಿತ. ಆದರೆ ತಾಂತ್ರಿಕ ಕಾರಣ, ಬ್ಯಾಂಕ್ ತೊಂದರೆ ಅಥವಾ ದಾಖಲಾತಿಗಳಲ್ಲಿ ತಪ್ಪಿನಿಂದ ಕೆಲವರಿಗೆ ಹಣ ಬಾರದೆ ತಡವಾಗಬಹುದು. ಆತಂಕ ಬೇಡ. ಮೇಲಿನ ಕ್ರಮಗಳನ್ನು ನಾವು ಹೇಳಿದ ಹಾಗೆ ನೀವು ಪಾಲಿಸಿದರೆ ಖಂಡಿತ ನಿಮ್ಮ ಹಣ ಕೂಡ ಸುರಕ್ಷಿತವಾಗಿ ನಿಮ್ಮ ಖಾತೆಗೆ ತಲುಪುತ್ತದೆ. ಸರ್ಕಾರಿ ಯೋಜನೆಗಳಲ್ಲಿ ಕಾಗದ ಪತ್ರ ಸರಿಯಾಗಿ ಹೊಂದಾಣಿಕೆ ಮಾಡಿಕೊಳ್ಳೋದು, ಸಮಯಕ್ಕೆ ತಕ್ಕಾಗೆ ನಿಮ್ಮ ಒಂದು KYCಯನ್ನು ಮಾಡಿಸೋದು ಮತ್ತು ಬ್ಯಾಂಕ್ ಖಾತೆಗೆ ಆಧಾರ್ಗೆ ಲಿಂಕ್ ಆಗಿದೆಯೇ ಎಂದು ನೀವು ತಿಳಿದುಕೊಂಡು ಅದನ್ನು ಕೂಡ ನೀವು ಮಾಡಿಸಬೇಕಾಗುತ್ತದೆ. ಸ್ನೇಹಿತರೆ, ಇದೀಗ ರಾಜ್ಯ ಸರ್ಕಾರದ ಕಡೆಯಿಂದ ಗಣೇಶ ಚತುರ್ಥಿ ಹಬ್ಬಕ್ಕೂ ಮುನ್ನವೇ ಸಂತೋಷದ ಸುದ್ದಿಯನ್ನು ನೀಡಿದ್ದಾರೆ. ಹೌದು ಸ್ನೇಹಿತರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉಡುಪಿಯಲ್ಲಿ ನಡೆದ ಸಮಾವೇಶದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ ಅವರು Gruhalakshmi ಯೋಜನೆಯ ಹಣದ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಅಂದರೆ ಜೂನ್ ಜುಲೈ ತಿಂಗಳಿನಿಂದ ವರಮಹಾಲಕ್ಷ್ಮಿ ಹಬ್ಬದ ಹಣವನ್ನು ಬಿಡುಗಡೆ ಮಾಡಿದ್ದೇವೆ ಮತ್ತು ಆ ಹಣವನ್ನು ಬಿಡುಗಡೆ ಮಾಡಿಯೇ 4-5 ದಿನ ಆಯಿತು. ಕೆಲವರಿಗೆ ಇದಾಗಲೇ ಬ್ಯಾಂಕ್ ಖಾತೆಗೆ Gruhalakshmi ಯೋಜನೆಯ 2000 ರೂಪಾಯಿ ಹಣ ಬ್ಯಾಂಕ್ ಖಾತೆಗೆ ಬಂದಿದೆ ಮತ್ತು ಕೆಲವರ ಬ್ಯಾಂಕ್ ಖಾತೆಗೆ ಬಂದಿಲ್ಲ. ಅದು ಕೂಡ ಇದಾಗಲೇ ಗಣೇಶ ಹಬ್ಬದ ಪ್ರಯುಕ್ತ ನಾವು 2000 ಮತ್ತು 2000 ಒಟ್ಟು 4000ವನ್ನ ಒಟ್ಟಿಗೆ ಬಿಡುಗಡೆ ಮಾಡಿದ್ದೇವೆ. ಅದು ಕೂಡ ಇಷ್ಟರಲ್ಲೇ ಬರುತ್ತದೆ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿಮ್ಮ ಎಲ್ಲರಿಗೂ ಕೂಡ ತಿಳಿಸಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಯಿತು ಅಂದರೆ ದಯವಿಟ್ಟು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಒಂದು ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.